ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ, ತಮಗೆಲ್ಲರಿಗೂ ಸುಸ್ವಾಗತ. ನಾವು ಈ ದಿನ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಂಬಳಿ ಗ್ರಾಮವಾಗಿರ್ತಕ್ಕಂತಹ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೇವೆ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ ರಾಜಮನೆತನ ಯಾವುದು ಮತ್ತು ರಾಜರುಗಳು, ಪ್ರಸಿದ್ಧ ರಾಜರುಗಳ ಬಗ್ಗೆ ಹಾಗೂ ಕವಿಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ, ರಾಜಧಾನಿಯ ಬಗ್ಗೆ, ಸ್ಥಾಪಕರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. ಈ ರಾಜಮನೆತನದ ಹೆಸರು ಬಂದು ಕಲ್ಯಾಣ ಚಾಲುಕ್ಯರು ಅಂತೇಳಿ ಕರೀತಾರೆ ಇವರನ್ನು. ಕಲ್ಯಾಣ ಚಾಲುಕ್ಯರ ಬಗ್ಗೆ ಒಂದು ರಣರೋಚಕವಾಗಿರ್ತಕ್ಕಂಥ ಕಥೆ ಹೇಳ್ತೀನಿ ಕೇಳಿ. ಒಬ್ಬ ಸೇನಾನಿ ಬಂದು ಈ ಸಾಮ್ರಾಜ್ಯನ ಕಟ್ತಾನೆ. ಆ ವೀರ ಸೇನಾನಿಯ ಹೆಸರು ಬಂದು ಎರಡನೇ ತೈಲಪ್ಪ ಅಂತ ಹೇಳಿ. ಈಗ ನೀವು ಯೋಚನೆ ಮಾಡಿ, ನೀವು ಯಾವುದೋ ಒಂದು ಕೆಲಸದಲ್ಲಿ ಪ್ರಾವೀಣ್ಯತೆ ಹೊಂದಿರ್ತೀರಿ, ಆದರೆ ಅವಕಾಶ ಇರುವುದಿಲ್ಲ. ಆಗ ನೀವು ಸಮಯ ಬರುವವರೆಗೂ ಕಾಯ್ತೀರಿ. ಸಮಯ ಬಂದಾಗ ನೀವು ಆ ಕೆಲಸವನ್ನು ಸಾಧಿಸಿ ತೋರಿಸ್ತೀರಿ, ಹೌದಲ್ವಾ? ಹಾಗೆ ಇಲ್ಲಿ ಎರಡನೇ ತೈಲಪ್ಪನು ಅವಕಾಶಕ್ಕಾಗಿ ಕಾದು ಕುಳಿತ. ರಾಷ್ಟ್ರಕೂಟರ ಕೊನೆಯ ದುರ್ಬಲ ದೊರೆಯಾಗಿರ್ತಕ್ಕಂತಹ ಇಮ್ಮಡಿ ಕರ್ಕನನ್ನು ಸೋಲಿಸಿ ಕಲ್ಯಾಣ ಚಾಲುಕ್ಯ ಎಂಬ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಈ ಎರಡನೇ ತೈಲಪ್ಪನು ರಾಷ್ಟ್ರಕೂಟರ ಮೂರನೇ ಕೃಷ್ಣ ದೊರೆಯ ಸೈನ್ಯದಲ್ಲಿ ಸೇನಾನಿಯಾಗಿದ್ದವನು. ಯಾವುದೇ ಒಂದು ಸಾಮ್ರಾಜ್ಯವನ್ನು ಕಟ್ಟಿದ ಮೇಲೆ ಅವರದೇ ಆದಂತಹ ಲಾಂಛನ, ರಾಜಧಾನಿ, ಸ್ಥಾಪಕ, ಕವಿ ಮತ್ತು ರಾಜನ ಬಿರುದುಗಳನ್ನು ನೋಡೋಣ ಬನ್ನಿ. ಈ ಸಾಮ್ರಾಜ್ಯದ ಹೆಸರು ಬಂದು ಕಲ್ಯಾಣ ಚಾಲುಕ್ಯರು ಅಂತೇಳಿ. ಲಾಂಛನ ಬಂದು ಬಲಮುಖದ ವರಹ, ರಾಜಧಾನಿ ಮಾನ್ಯಖೇಟ, ಏತಗಿರಿ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಸ್ಥಾಪಕರು ಬಂದು ಇಮ್ಮಡಿ ತೈಲಪ ಅಥವಾ ಎರಡನೇ ತೈಲಪ ಅಂತೇಳಿ ಕರೀತಾರೆ ಇವರನ್ನ. ಈ ಎರಡನೇ ತೈಲಪ್ಪನಿಗೆ ಇದ್ದ ಬಿರುದುಗಳು ತ್ರೈಲೋಕ್ಯಮಲ್ಲ, ಆಹಾವಮಲ್ಲ, ಚಾಲುಕ್ಯರಾಮ ಹಾಗೂ ಇನ್ನೂ ಅನೇಕ ಮುಂತಾದ ಬಿರುದುಗಳಿದ್ದವು. ಈ ರಾಜಮನೆತನದ ಪ್ರಸಿದ್ಧ ಅರಸರು ಬಂದು ಎರಡನೇ ತೈಲಪ, ಸತ್ಯಾಶ್ರಯ, ಒಂದನೇ ಸೋಮೇಶ್ವರ, ಎರಡನೇ ಸೋಮೇಶ್ವರ ಹಾಗೂ ಆರನೇ ವಿಕ್ರಮಾದಿತ್ಯ ಹಾಗೂ ಅನೇಕ ಮುಂತಾದವರು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಕಲ್ಯಾಣ ಚಾಲುಕ್ಯರ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಕ್ರಿಸ್ತ ಶಕ 973ರಿಂದ 1189ರವರೆಗೆ ಇವರು ಆಳ್ವಿಕೆ ನಡೆಸ್ತಾರೆ. ಅಂದರೆ ಸುಮಾರು 216 ವರ್ಷಗಳ ಕಾಲ ಭಾಳ ಒಂದು ಅದ್ಭುತವಾಗಿ ಆಳ್ವಿಕೆ ಮಾಡ್ತಾರೆ. ಹಾಗೆ ಇವರ ಒಂದು ಕೊಡುಗೆಗಳು ಕೂಡ ಸಹ ಭಾಳ ಅದ್ಭುತವಾಗಿರ್ತಕ್ಕಂಥ ಹೇಳ್ಬೋದು. ಒಬ್ಬ ಸಾಮಾನ್ಯ ಸೇನಾನಿ ಬಂದು ಒಂದು ಸಾಮ್ರಾಜ್ಯ ಕಟ್ಟಿ ಆಳೋದಂದರೆ ಸುಮ್ಮನೆನಾ? ನೋಡಿ, ಅವರ ಒಂದು ಶಕ್ತಿ ಸಾಮರ್ಥ್ಯ ಹೇಗಿತ್ತು ಅಂತ ಹೇಳ್ಬಿಟ್ಟು ಭಾಳ ಅದ್ಭುತ ಅಲ್ವಾ? ನಾವು ಇವತ್ತಿನ ದಿನಗಳಲ್ಲಿ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಮನೆಯನ್ನು ಕಟ್ಟಲಿಕ್ಕೆ ಒದ್ದಾಡ್ತೀವಿ. ಅಂಥದ್ರಲ್ಲಿ ಒಂದು ಸಾಮ್ರಾಜ್ಯವನ್ನು ಕಟ್ಟಿ 216 ವರ್ಷಗಳ ಕಾಲ ಆಳಿದ್ರಂದರೆ ಒಂದು ಭಾಳ ಆಶ್ಚರ್ಯಚಕಿತವಾಗಿರ್ತಕ್ಕಂಥ ಮಾತಲ್ವಾ?
ನೀವೇನೋ ಒಂದು ನೋಡ್ರಿ, ಇಲ್ಲಿ ಏನೋ ಒಂದು ದೃಶ್ಯದಲ್ಲಿ ನೋಡ್ತಿದ್ದೀರಿ, ಒಂದು ಪ್ರಾಣಿಯ ಚಿತ್ರ. ನೋಡ್ರಿ, ಎಷ್ಟು ಚೆನ್ನಾಗಿ ಆ ಹಲ್ಲುಗಳು, ಹಾಗೆ ನಾಲಿಗೆ, ಆ ಕಣ್ಣುಗಳು ಎಷ್ಟು ಅದ್ಭುತವಾಗಿ ಮೂಡಿ ಬಂದಿವೆ. ಈ ದೇವಸ್ಥಾನವನ್ನು ನಿರ್ಮಿಸಿರ್ತಕ್ಕಂತಹ ಆ ರಾಜರುಗಳಿಗೆ ಹಾಗೂ ಆ ವಾಸ್ತುಶಿಲ್ಪಿಗೆ ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದ. ನೋಡಿದ್ರಲ್ಲ ಸ್ನೇಹಿತರೆ, ಈ ದೇವಸ್ಥಾನ ನಿಜವಾಗ್ಲೂ ಭಾಳನೇ ಅದ್ಭುತ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಒಂದು ಸುತ್ತಮುತ್ತಲು ಅಂತಂದರೆ ಬೆಣ್ಣೆಕಲ್ಲು ಅಂತೇಳಿದೆ. ಆ ಬೆಣ್ಣೆಕಲ್ಲಲ್ಲಿ ಒಂದು ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಬಾಗಳಿ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಹಿರೇಹಡಗಲಿಯಲ್ಲಿ ಇದು ಸಹ ಒಂದು ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ನಿಜವಾಗ್ಲೂ ಅವನು ಮುಂದಿನ ದಿನಗಳಲ್ಲಿ ಮತ್ತೆ ತೋರಿಸ್ತೀನಿ ನಿಮಗೆ. ಹಾಗೆ ಅವುಗಳ ಒಂದು ಇತಿಹಾಸ ಕೂಡ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ ಬನ್ನಿ. ಎಲ್ಲರಿಗೂ ಧನ್ಯವಾದ ನನ್ನ ಕಡೆಯಿಂದ. ಹೀಗೆ ನಿಮ್ಮ ಈ ಪ್ರೀತಿಯ ಪಕ್ಕ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೇನೆ. ಧನ್ಯವಾದ ಎಲ್ಲರಿಗೂ.